ಎಲ್ರಿಗೂ ನಮಸ್ಕಾರ. ಇವತ್ತು ಆ್ಯಕ್ಚುಲಿ ಹೋಮ್ ಮಿನಿಸ್ಟರ್ ಭೇಟಿ ಮಾಡಿದ್ವಿ. ಹೋಮ್ ಮಿನಿಸ್ಟರ್ ಸರ್ಗೆ ಭೇಟಿ ಮಾಡಿ, ಈವನ್ ನಮ್ಮ ಜೊತೆ M L A Dheeraj Muniraju sir ಮತ್ತು ಅಶ್ವಥ್ ನಾರಾಯಣ್ ಸರು ಅವರು ನಮ್ಮ ಜೊತೆ ಬಂದು ಅಲ್ಲಿ ಹೋಮ್ ಮಿನಿಸ್ಟರ್ ಸರ್ ಆಫೀಸಲ್ಲಿ ಭೇಟಿ ಮಾಡಿ, ಒಂದು P S I four nought two exams at least ಒಂದು ವಾರ ಆದರೂ ಮುಂದೆ ಮಾಡಿ, ಏನಾದರೆ U P S C exams ಯಾರೆಲ್ಲ ಬರೀತಾ ಇದ್ದಾರೆ ಅವರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ವಿ. ಬಟ್ ಆದರೆ ಹೋಮ್ ಮಿನಿಸ್ಟರ್ ಸರು ಅಷ್ಟು ಅಂದರೆ ಸಪೋರ್ಟಿವ್ ಆಗಿದ್ದಾರೆ. ನಾವು ಇವಾಗಲೂ ಅಷ್ಟೇ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ವಿ, ದಯವಿಟ್ಟು ಸರ್ ನೀವು ಕೆ ಎದವರು ಒಂದು ಅವರು ಮಾಡೋ ಒಂದು ಮಿಸ್ಟೇಕಿಂದ ಇಡೀ ಆ, ಏನು U P S C exam ಬರೀತಾ ಇದ್ದಾರೆ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗೋದು ಬೇಡ. ಮತ್ತೊಮ್ಮೆ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಒಂದು ಡೇಟ್ ಕೊಟ್ಟು ಒಂದು ಎಕ್ಸ್ಟೆಂಡ್ ಮಾಡಿದ್ರೆ ಒಳ್ಳೇದು. ಆ್ಯಕ್ಚುಲಿ ನಾವು ಇವತ್ತು ಬೆಳಗ್ಗೆನೇ ಕೇಸ್ ಫೈಲ್ ಮಾಡಿದ್ವಿ, P S I four nought two case. ನಾವು ಹೈ ಹೈಕೋರ್ಟು ಒಂದು ಈ ಕೇಸ್ನ ಫೈಲ್ ಮಾಡಿ ಹೋರಾಟ ಮಾಡೋದಕ್ಕೆ ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಬೇಕು. ಇದನ್ನೆಲ್ಲ ನಾವು ನೋಡಿದ್ರೆ ತುಂಬಾ ಅಂದ್ರೆ ಸ್ಟೂಡೆಂಟ್ಸ್ ಹತ್ರ ಯಾರು ಇಲ್ಲಿ ರಿಚ್ ಅಂತ ಯಾರು ಇಲ್ಲ, ಎಲ್ಲ ಬಡವರೇ ಇರೋದು. ಈ ಒಂದು U P S C exams clear ಮಾಡಿನೇ ಅವರು ಒಂದು ಕೆ ಎ ಡೈರೆಕ್ಟರ್ ಆಗಿರೋದು. ಆ ಪ್ರಸನ್ನ ಸರ್, ನಿಮಗೂ ಅಷ್ಟೇ ಸರ್, ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ ಮತ್ತೆ. ಯಾಕೆಂದ್ರೆ ನಾವು ಕಾನೂನು ರೀತಿಯ ಹೋರಾಟ ಹೋರಾಟ ಅಂತೂ ಮಾಡ್ತಾ ಇದೀವಿ. ಕೆ ಎ ಬೋರ್ಡ್ ಮುಂದೆ ಅಂತೂ ಮುತ್ತಿಗೆ ವೆರಿ ಅಂದ್ರೆ ಆದಷ್ಟು ಬೇಗನೆ ಕೆ ಎ ಬೋರ್ಡ್ನ ಮುತ್ತಿಗೆ ಹಾಕೋ ಒಂದು ಚಾನ್ಸಸ್ ಇದೆ ಹೋರಾಟ ಅಂತೂ. ಯಾಕೆಂದ್ರೆ ಸ್ಟೂಡೆಂಟ್ಸ್ ಬರಿಗೆ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗೋ ರೀತಿ ನೀವು ನಡ್ಕೊಂತಾ ಇದ್ದೀರಾ. ದಯವಿಟ್ಟು ಈ ಕೂಡಲೇ ಇದನ್ನೆಲ್ಲ ಮನಗಂಡು ನೀವು U U P S C exams ಬರೀತಾ ಇದ್ದವರಿಗೆ, ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗೋ ರೀತಿ, ಅನ್ಯಾಯ ಆಗದೆ ಇರೋ ರೀತಿ ಒಂದು ಡೇಟ್ ಬಿಟ್ಟು ಎಕ್ಸಾಮ್ಸ್ ನಡೆಸಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಈ ಒಂದು ಕೇಸ್ ಇವತ್ತು ಬೆಳಗ್ಗೆನೆ ನಾವು ಫೈಲ್ ಮಾಡಿದ್ವಿ. ಸೀನಿಯರ್ ಅಡ್ವೊಕೇಟು ರವಿಶಂಕರ್ ಸರ್ ಅವರು ತುಂಬಾ ಸಪೋರ್ಟಿವ್ ಇದ್ದಾರೆ ನಮಗೆ. ಅವರು ಇವತ್ತು ಹೈಕೋರ್ಟಿಗೆ ಫೈಲ್ ಮಾಡಿ ಈಗ ನಾಳೆ ನಾಡ್ದು ನಮಗೆ ಒಂದು ಹಿಯರಿಂಗ್ ಬಂದಿದೆ. ನಾಳೆ ನಾಡ್ದು ಅಲ್ಲಿವರೆಗೂ ನೀವು ಯಾವುದೇ ರೀತಿ ಹಾಲ್ ಟಿಕೆಟ್ ಬಿಡಬಾರ್ದು ಅಂತಲೂ ನಾವು ಈ ವಿಡಿಯೋ ಮುಖಾಂತರ ಕೇಳ್ಕೊಂತ ಇದೀವಿ. ಸಪೋಸ್ ಏನಾದರೂ ನೀವು ಹಾಲ್ ಟಿಕೆಟ್ ಬಿಡೋದು, ಸೆಂಟರ್ಸ್ ನೀವು ಇದೆಲ್ಲ ಮಾಡಿದೀವಿ ಅಂತ ಹೇಳಿದ್ರೆ, ದಯವಿಟ್ಟು ನೀವೇನೆಲ್ಲ ಇಷ್ಟು ದಿನ ನೋಡಿ, P S I five forty five ಇಂದ ಗೌರ್ಮೆಂಟಿಗೆ, ಈ ಹಿಂದೆ ಇದ್ದಂಥ ಗೌರ್ಮೆಂಟ್ಗೆ ತುಂಬಾ ಕೆಟ್ಟ ಹೆಸರು ಬಂದಿದೆ. ಅದೇ ರೀತಿ ಫೋರ್ not to ಎಕ್ಸಾಮ್ಸ್ನ ನೀವು ಪ್ರಾಮಾಣಿಕವಾಗಿ ನೀವು ಅದರಲ್ಲೂ ನಾವು ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದೀವಿ, ಆ ಒಂದು ಕಲಬುರಗಿ ಮತ್ತೆ ಬಿಜಾಪುರ ಸೆಂಟರ್ ಕೊಡಬೇಡಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನೀವು ಕೊಟ್ಟು ತಿರ್ಗಾ ಮತ್ತೆ ಕರಪ್ಷನ್ ಮಾಡಿ ಅದರಿಂದ ಬರೀ ಸ್ಟೂಡೆಂಟ್ಸ್ಗೆ ಅನ್ಯಾಯ ಆಗೋದಲ್ಲ, ಗೌರ್ಮೆಂಟ್ಗೂ ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಈ ಕೂಡಲೇ ನೀವು ಪರಿಗಣನೆ ತಗೊಂಡು ಈ ಒಂದು ಪಿ ಎಸ್ ಐ ಮರುಪರೀಕ್ಷೆ, ಇದು P A P S I four nought two ಎಕ್ಸಾಮ್ಸ್ನ ಒಂದು ಕರೆಕ್ಟ್ ಡೇಟ್ ಫಿಕ್ಸ್ ಮಾಡಿ ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ನಡೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. ಈ ಒಂದು ಆ, ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ಮತ್ತೊಮ್ಮೆ ನಮಸ್ಕಾರ.